ನಮ್ಮ ಸೈಟ್ ಮುಂದೆ ಕ್ಯಾನ್ಸರ್ ಡಬ್ಬ ಇದೆ. ಅದರಲ್ಲಿ ಕೇಬಲ್ ಎಲ್ಲ ಪೂರ್ತಿ ಒಡ್ಕೊಂಡಿದೆ. ಅದು ಭಾಳ ಚಿಕ್ಕ ರೋಡಲ್ಲಿ ತಂದು ಕೇಬಲ್ ಇದು ಕ್ಯಾನ್ಸರ್ ಡಬ್ಬ ಹಾಕಿದ್ದಾರೆ. ಅದು ನಮ್ಮ ಸೈಟ್ ಮೇಲೆ ಲೈನ್ ಹಾಕೊಂಡು ಹೋಗಿದ್ದು ಭಾಳ ಹಿಂಸೆ ಬೀಳ್ತಾ ಇದೆ ಸರ್. ದಯವಿಟ್ಟು ನಮಗೆ ಸಹಕರಿಸಿ ಮಾಡಿಕೊಡ್ಬೇಕು.
ಅದು ಸರ್ವೇ ಸಾಮಾನ್ಯ. ನನಗೆ ಹತ್ರದಲ್ಲಿರೋ ಹಾಗೆ ಲೋಡ್ ಸೆಂಟರ್ಗೆ ಹತ್ರ ಅಂತ ಹೇಳ್ತೀವಿ ನಾವು. ಏನಂದ್ರೆ ಎಲ್ಲಿ ಹೆಚ್ಚಿನ ಕರೆಂಟ್ ಬೇಕಾಗುತ್ತೆ ಅಂತ ಜಾಗದಲ್ಲಿ ಟ್ರಾನ್ಸ್ಫಾರ್ಮರ್ ಅಳವಡಿಸೋದಕ್ಕೆ ಅವಕಾಶ ಆಯಿತು ಅಂದ್ರೆ ವೋಲ್ಟೇಜ್ ಇಂಪ್ರೂವ್ಮೆಂಟ್ ತಾನಾಗೆ ಆಗುತ್ತೆ. ನಾನು ಇದರ ಸಲುವಾಗಿ ನಾನು ಆಲ್ರೆಡಿ ಕಾರ್ಯನಿರ್ವಾಹಕ ಅಭಿಯಂತರ ಮಾತಾಡಿದಾಗ 4 ಟ್ರಾನ್ಸ್ಫಾರ್ಮರ್ಗಳು ನಮಗೆ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ಎಸ್ಪೆಷಲಿ ಕರೆನಹಳ್ಳಿಗೆ ಒಂದು ಸ್ಯಾಂಕ್ಷನ್ ಆಗಿದೆ ಈಗ ಸದ್ಯಕ್ಕೆ. ಅಂದ್ರೆ ಈಗ 100 ಕೆವಿ ನಿಮಗೆ ಸಾಮರ್ಥ್ಯ ಇತ್ತು ಅಂದ್ರೆ 250 ಸಾಮರ್ಥ್ಯ ಇದ್ದು 2 ಟ್ರಾನ್ಸ್ಫಾರ್ಮರ್ ಅಳವಡಿಸೋದಕ್ಕೆ ಕೋರ್ಕೊಂಡಿದ್ದೀನಿ. ಅದನ್ನು ಸ್ಯಾಂಕ್ಷನ್ ಸಹಿತ ನಾನು ಮುಂದಿನ ತಿಂಗಳಲ್ಲಿ ತಗೊಳ್ತೀನಿ. ಆದರೆ ಅಲ್ಲಿ ಲೋಕಲ್ನಲ್ಲಿ ನನಗೆ ಟ್ರಾನ್ಸ್ಫಾರ್ಮರ್ ಅಳವಡಿಸೋದಕ್ಕೆ ಅವಕಾಶ ಮಾಡಿಕೊಟ್ಟು ಕಾರ್ಯ ಮಾಡಲು ಅವಕಾಶ ಆಯಿತು ಅಂತಂದ್ರೆ ಖಂಡಿತವಾಗಿ ನಿಮ್ಮ ವೋಲ್ಟೇಜ್ ಸಮಸ್ಯೆ ಏನಿದೆ, ಕರೆಂಟ್ ಇಂಟರಪ್ಷನ್ ಸಮಸ್ಯೆ ಏನಿದೆ, ಅದು ಬಗೆಹರುತ್ತೆ.
ನಮ್ಮಲ್ಲಿ ಯಾವ ಬೋರ್ವೆಲ್ಲು 10 HP ಓಡಲ್ಲ. ಯಾಕಂದ್ರೆ ಡೆಪ್ತು ನಮ್ದು ಆಲ್ಮೋಸ್ಟ್ 1000 ಅಡಿ ಹೋಗುತ್ತೆ. ಲೋಡ್ ಪ್ರಾಬ್ಲಮ್ ಎಲ್ಲ ಆಗ್ತಾ ಇದೆ TCಗಳಿಗೆ ಅಂತ ನಿಮ್ಗೆ ಹೇಳ್ತೀನಿ. ಯಾಕೆ ರಾಂಗ್ ಅಂತ ಬರೀಲೇಬೇಕು. ಲೋಡ್ ಕ್ಯಾಲ್ಕುಲೇಷನ್ ಇವಾಗ 63 kV ಇದ್ರೆ 10 HP ಮೇಲೆ ಕ್ಯಾಲ್ಕುಲೇಟ್ ಮಾಡ್ತಾರೆ, ನಿಮಗೆ ಫ್ರೀ ಕರೆಂಟ್ ಸಿಗಲ್ಲ. ಇರುವಂತ ಪ್ರಾಕ್ಟಿಕಲ್ ಸಮಸ್ಯೆ ನನಗೆ ಕಂಡು ಬಂದಿರೋ, ಆಸ್ ಅ ಜನಪ್ರತಿನಿಧಿ ನನಗೆ ಕಂಡು ಬಂದಿರುವಂತ ಪ್ರಾಕ್ಟಿಕಲ್ ಸಮಸ್ಯೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಏನಕ್ಕೆ ಲೋಡ್ ಕ್ಯಾಲ್ಕುಲೇಷನ್ ಇವ್ರು ಮಿಸ್ಟೇಕ್ ಮಾಡ್ತಾ ಇದ್ದಾರೆ ಅಂತ. ಅದು ಸರಿ ಅಂತ ನಾನು ಹೇಳ್ತಾ ಇಲ್ಲ. ಪ್ರಾಕ್ಟಿಕಲ್ ಪ್ರಾಬ್ಲಮ್ ಇದಂತೂ ಗ್ರೌಂಡ್ ಮೇಲೆ ಇದೆ.
ಹಲೋ, ರಾಜಣ್ಣವ್ರು ಫೋನ್ ಎತ್ತಾರೆ, ಸಿಂಗಲ್ ಪೇಜ್ ಹಾಕ್ಸ್ಕೊಡ್ತಾರೆ. 2 ವರ್ಷದಿಂದ ಹಾಕ್ಸ್ಕೊಡ್ತಾನೆ ಅವರೇ. ಟ್ರಾನ್ಸ್ಫಾರ್ಮರ್ ಮಾತ್ರ ಚೇಂಜ್ ಮಾಡ್ತಾ ಇಲ್ಲ, ಅದು ಪ್ರಾಬ್ಲಮ್. ಏನು ಹೇಳ್ತೀನಿ ನಾನು, ನನ್ನ ಹೆಸರು ವೇಣುಗೋಪಾಲ್ ಅಂತ, ಮಗ್ಗ ನಡೆಸ್ತಾ ಇದ್ದೀನಿ. 22.
ಕ್ಲಿಯರ್ ಆಗಿ ಒಂದು ಪಿಕ್ಚರ್ ಕೊಟ್ಬಿಟ್ರೆ ನಾವೇನಾದ್ರು ಒಂದು ವ್ಯವಸ್ಥೆ ಮಾಡ್ತೀವಿ.
ಬಂದು ಸಾಸಲು, ತಿಪಟೂರು ಆ ಕಡೆಯಿಂದ ಬರ್ತಾರೆ. ಯಾವಾಗ ಒಂದು ಸರಿಯಾಗಿ 7 ಅವರ್ ಅಂದ್ರೆ 3 ಅವರ್ ಹೆಚ್ಚು ಇರಲ್ಲ. ಒಂದೊಂದ್ ದಿನ 2 ದಿನ 3 ದಿನ ಇರಲ್ಲ. ಲೈನ್ಗಳು ಎಲ್ಲಂದ್ರಲ್ಲೇ ಕಟ್ಟಾಗ್ಬಿಟ್ಟು ಗಾಳಿ ಜಾಸ್ತಿ ಬಂದ ಪ್ರಾಬ್ಲಮ್ ಆಗ್ತದೆ. ದಯವಿಟ್ಟು ಅದನ್ನ ನಮ್ದು ಇರೋದು ಬಂದು ಕೊಡಿಹಳ್ಳಿ ಪಂಚಾಯತಿಗೆ, ಕೊಡಿಹಳ್ಳಿ ಪಂಚಾಯತಿಯಿಂದ ಕರೆಂಟ್ ಎಲ್ಲ ಈ ಕಡೆಯಿಂದ ಐತೆ, ಕೋಳೂರು ಲೈನ್ ಐತೆ. ಅದನ್ನ ಆ ಕಡೆ ತೆಗ್ಸ್ಬಿಟ್ಟು ಈ ಕಡೆ ಕೊಡ್ಬೇಕಷ್ಟೇ ಸರ್. ಏನು ಮೆಟೀರಿಯಲ್ ಏನು ಬೀಳಲ್ಲ, ಬರೀ ಜಂಪ್ಗಳು ಚೇಂಜ್ ಮಾಡಿದ್ರೆ ಸಾಕಾಗ್ತದೆ. ನಾನು ಉಮಾಶಂಕರ್ ಸಾಹೇಬ್ರಿಗೆ ಸ್ಪಾಟ್ ತೋರಿಸ್ದೆ.